ರಸ್ತೆಯ ಮಧ್ಯೆಯೇ ಸಿಮೆಂಟ್ ಕಳ್ಳತನ ದಂಧೆ. ಕೋಲಾರ ಜಿಲ್ಲೆಯ Srinivaspura ತಾಲೂಕಿನ ತಾಡಿಗೋಳ್ ಕ್ರಾಸ್ ಬಳಿ ಹೆದ್ದಾರಿಯಲ್ಲಿ ನಡೆಯುತ್ತಿರುವ ಸಿಮೆಂಟ್ ಕಳ್ಳತನದ ಗಂಭೀರ ಪ್ರಕರಣ ಬೆಳಕಿಗೆ ಬಂದಿದೆ. ಆಂಧ್ರಪ್ರದೇಶದಿಂದ ಬೆಂಗಳೂರಿಗೆ ಸಿಮೆಂಟ್ ಸಾಗಿಸುವ ಲಾರಿ ಚಾಲಕರು ದಾರಿಯ ಮಧ್ಯೆಯೇ ಸಿಮೆಂಟ್ ಕದ್ದು ಅರ್ಧ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಹೇಗೆ ನಡೆಯುತ್ತಿದೆ ಕಳ್ಳತನ? ಪ್ರತಿದಿನ ಆಂಧ್ರಪ್ರದೇಶದಿಂದ ನೂರಾರು ಸಿಮೆಂಟ್ ತುಂಬಿದ ಲಾರಿಗಳು ಬೆಂಗಳೂರು ಕಡೆಗೆ ಸಾಗುತ್ತವೆ. ಈ ಲಾರಿಗಳ ಚಾಲಕರು ಹೆದ್ದಾರಿಯಲ್ಲಿರುವ ಕೆಲವು ಅಂಗಡಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಈ ಕೃತ್ಯ ಎಸಗುತ್ತಿದ್ದಾರೆ. ಮೂಲ ಸಿಮೆಂಟ್ ಚೀಲಗಳಿಂದ ಸಿಮೆಂಟ್ ಅನ್ನು ಬೇರೆ ಚೀಲಗಳಿಗೆ ತುಂಬಿ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಸಿಮೆಂಟ್ ಕಂಪನಿಗಳಿಗೆ ಭಾರೀ ನಷ್ಟ ಉಂಟಾಗುತ್ತಿದೆ. ಈ ದಂಧೆಯನ್ನು ತಕ್ಷಣವೇ ನಿಲ್ಲಿಸಲು ಮತ್ತು ಕಳ್ಳತನದಲ್ಲಿ ತೊಡಗಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ಇದು ಕೇವಲ ಸಿಮೆಂಟ್ ಕಳ್ಳತನವಲ್ಲದೆ ಗ್ರಾಹಕರಿಗೆ ನಕಲಿ ಸಿಮೆಂಟ್ ತಲುಪಿಸುವ ಸಾಧ್ಯತೆಯನ್ನು ಹೆಚ್ಚಿಸಿದೆ ಎಂದು ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮುಂದಿನ ತನಿಖೆ ನಡೆಯಬೇಕಿದೆ.
ತಾಡಿಗೋಳ್ ಕ್ರಾಸ್ ಸರ್ ನಮ್ಮದು. ಸಿಮೆಂಟ್ ಎಲ್ಲ ಹಳ್ಳಿಗಳ ಕಡೆ ಎಲ್ಲ ಸಿಮೆಂಟ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ಲೂಸ್ ಸಿಮೆಂಟು ಎಲ್ಲ ಮನೆಗಳಿಗೂ ಅವರೇ ಕೊಡ್ತಾ ಇದ್ದಾರೆ. 150 ರೂಪಾಯಿ, 200 ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮ ಅಂಗಡಿಯಲ್ಲಿ ಸೇಲ್ಸ್ ಇಲ್ಲ, ನಾವು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಯಾರು ಬಂದ್ರೂ ಮಾತಾಡೋಕ್ಕಾಗಲ್ಲ. ಪೊಲೀಸ್ ಅವ್ರಿಗೆ ಒಂದು ಸಲ ತಲುಪಿದ್ದೀವಿ, ಅವರು ಏನು ಮಾತಾಡಿಲ್ಲ. ಆ ಥರ ನಾವು ಏನು ಮಾತಾಡೋಕ್ಕೆ ಆಗ್ತಾ ಇಲ್ಲ. ಇಲ್ಲಾಂದರೆ ಅಲ್ಲಿ ಹಳ್ಳಿಗಳ ಹತ್ರ, ತೋಟ ಹತ್ರ ಎಲ್ಲ ಇಳಿಸ್ಬಿಡ್ತಾರೆ, ಹೋಗ್ತಾ ಇದ್ದಾರೆ. ಏನು ಮಾಡೋಕ್ಕಾಗ್ತಾ ಇಲ್ಲ. ಲೂಸ್ ಸಿಮೆಂಟ್ ಎಲ್ಲ ಮಾಡ್ತಾ ಇದ್ದಾರೆ. ಅಕ್ರಮವಾಗಿ ಸಿಮೆಂಟ್ ಇಳಿಸ್ತಾ ಇದ್ದಾರೆ. ಇಲ್ಲಿ ಒಂದು ಮೂರ್ನಾಲ್ಕು ಜಾಗದಲ್ಲಿ ಸಿಮೆಂಟ್ ಇಳಿಸ್ತಾ ಇದ್ದಾರೆ ಅಕ್ರಮವಾಗಿ. ಅವ್ರನ್ನ ಹಿಡ್ಕೊಳ್ಳೋಕ್ಕೆ ಯಾರಿಂದನೂ ಆಗ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ. ನಾವು ಎಷ್ಟೋ ಜನ ಕೇಳ್ತಾ ಇದ್ದೀವಿ, ಯಾರು ಗಮನಕ್ಕೆ ತರದಿಲ್ಲ.